ಸ್ನೇಹಿತರೆ, ಈ ಬಹಳಷ್ಟು ಜನ ಕುಂಭಮೇಳದ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಶ್ನೆಯನ್ನು ಕೇಳಿದ್ರಿ. ಈ ಕುಂಭಮೇಳದಲ್ಲಿ ಈ ಸ್ನಾನಕ್ಕೆ ಯಾಕಿಷ್ಟೊಂದು ಮಹತ್ವದ? ನಾಗಾ ಸಾಧುಗಳಿಂದ ಹಿಡಿದು ನಾನಾ ಥರದ ಎಲ್ಲ ರೀತಿಯ ಸಾಧುಗಳು ಬಂದು ಈ ಕುಂಭಮೇಳ ಎಲ್ಲೆಲ್ಲಿ ಆಗ್ತದ ಅಲ್ಲೆಲ್ಲ ಸ್ನಾನವನ್ನು ಮಾಡ್ತಾರೆ. ಅದರ ಮಹತ್ವ ಏನು? ಅದರಲ್ಲೂ ಈ ಮಾಘ ಮಾಸದಲ್ಲಿ ಕೆಲವೊಂದು ತಿಥಿಗಳು ವಿಶೇಷ ಯೋಗ ಪ್ರಾಪ್ತಿಯಾಗ್ತದ. ಅಂತಹ ಒಂದು ಯೋಗದಲ್ಲಿ ಮಾಡಿದಂಥ ಸ್ನಾನ ನಮಗೆ ಮೋಕ್ಷವನ್ನು ಕರುಣಿಸ್ತದ ಅಂತ ಹೇಳಿ ಪುರಾಣಗಳಲ್ಲಿ ಉಲ್ಲೇಖದ. ಅದಕ್ಕಾಗಿ ಈ ಕುಂಭಮೇಳ ಎಲ್ಲೆಲ್ಲಿ ನಡೀತದ, ಯಾವಾಗ ಯಾವಾಗ ಆಗ್ತದ, ಅದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಪ್ರತಿ 12 ವರ್ಷಕ್ಕೊಮ್ಮೆ ನಮ್ಮ ದೇಶದಲ್ಲಿ ಅತ್ಯಂತ ಮಹತ್ವ ಇರುವಂಥ ಈ ಕುಂಭಸ್ನಾನ ಏರ್ಪಡ್ತದ. ಕುಂಭಮೇಳ ಅಂತ ಹೇಳ್ತೇವೆ ಅದಕ್ಕೆ. ಈ ಕುಂಭಮೇಳ ಎಲ್ಲೆಲ್ಲಿ ನಡೀತದ ಅಂದ್ರೆ ಪ್ರಯಾಗ, ಹರಿದ್ವಾರ, ನಾಸಿಕ ಮತ್ತು ಉಜ್ಜಯಿನಿ ಈ 4 ಸ್ಥಾನಗಳಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ಆಗ್ತದ. ಕೆಲವು ಸಲ 6 ವರ್ಷಕ್ಕೊಮ್ಮೆ ಮಾಡಿದರೂ ಕೂಡ ಅದು ಅರ್ಧ ಕುಂಭಮೇಳ ಅಂತ ಅನ್ನಿಸ್ಕೋತದ. ಪ್ರತಿ 12 ವರ್ಷಕ್ಕೊಮ್ಮೆ ಆಗುವಂಥ ಕುಂಭಮೇಳಕ್ಕೆ ಪೂರ್ಣ ಕುಂಭಮೇಳ ಅಂಥೇಳಿ ಹೆಸರನ್ನು ಪಡೆದದ. ಈ 4 ಸ್ಥಾನಗಳಲ್ಲಿ ಮಾತ್ರ ಯಾಕೆ ಕುಂಭಮೇಳ ಆಗ್ತದ ಅಂತಂದ್ರೆ, ಒಂದು ಸಲ ಇಂದ್ರ ದುರ್ವಾಸರಿಗೆ ಅಪಮಾನವನ್ನು ಮಾಡಿಬಿಡ್ತಾನೆ. ಯಾವಾಗ ಅಪಮಾನ ಆಗ್ತದೋ ದುರ್ವಾಸರು ಶಾಪವನ್ನು ಕೊಡ್ತಾರೆ, ದೇವಲೋಕದ ವೈಭವವೆಲ್ಲ ಹೊರಟೋಗ್ಲಿ ಅಂಥೇಳಿ. ಆಗ ದೇವತೆಗಳೆಲ್ಲರೂ ತಮ್ಮ ಶಕ್ತಿಯನ್ನು ಕಳೆದುಕೊಂಡು ಬಿಡ್ತಾರೆ. ಅವಸಾನ ಕಾಲ ಬಂದಾಗ ಯಾವ ರೀತಿ ಲಕ್ಷ್ಮೀದೇವಿ ತೊರೆದು ಹೋಗ್ಬಿಡ್ತಾಳೋ ಅದೇ ರೀತಿಯಾಗಿ ದೇವಲೋಕವನ್ನು ತೊರೆದು ಮಹಾಲಕ್ಷ್ಮಿ ಸಮುದ್ರವನ್ನು ಸೇರ್ತಾಳೆ. ಹೀಗಿರಬೇಕಾದ್ರೆ ಈ ವಿಷಯ ದೈತ್ಯರಿಗೆ ತಿಳಿತದ. ದೈತ್ಯರಿಗೆ ಗೊತ್ತಾಗ್ತದ ದೇವತೆಗಳಿಗೆ ಬಲ ಕಳೆದುಕೊಂಡ್ಬಿಟ್ಟಾರಂಥ ಹೇಳಿ. ಆಗ ನಾನಾ ರೀತಿಯ ತ್ರಾಸ ಕೊಡಲಿಕ್ಕೆ ಶುರು ಮಾಡ್ತಾರೆ. ಇದರಿಂದ ನೊಂದು ಹೋಗಿರುವಂಥ ಎಲ್ಲ ದೇವಾನ್ ದೇವತೆಗಳು ಬ್ರಹ್ಮದೇವರಿಗೆ ಶರಣು ಹೋಗ್ತಾರೆ, ದೇವರು ನಮ್ಮನ್ನು ಕಾಪಾಡಬೇಕು ಅಂಥೇಳಿ. ಆಗ ಬ್ರಹ್ಮದೇವರು ಹೇಳ್ತಾರೆ, ದೇವತೆಗಳೇ ನಿಮ್ಮ ಶಕ್ತಿ ಎಲ್ಲ ಹೊರಟೋಗಿದೆ, ಮತ್ತೆ ಈ ದೇವಲೋಕದ ವೈಭವವನ್ನು ಪಡಿಬೇಕು ಅಂದರೆ ಸಮುದ್ರ ಮಥನ ಮಾಡಲೇಬೇಕು. ಸಮುದ್ರ ಮಥನದಲ್ಲಿ ಬರುವಂಥ ಅಮೃತವನ್ನು ದೇವತೆಗಳೆಲ್ಲರೂ ಕುಡಿದ್ರೆ ಮತ್ತೆ ಶಕ್ತಿಯುತರಾಗ್ತಾರೆ, ಮತ್ತೆ ಮಹಾಲಕ್ಷ್ಮಿಯನ್ನು ಕೂಡ ನಾವು ಮತ್ತೆ ದೇವಲೋಕಕ್ಕೆ ಕರೆತರಬೇಕು. ಈ ರೀತಿ ಬ್ರಹ್ಮನ ವಚನವನ್ನು ಕೇಳಿದಂಥ ದೇವತೆಗಳೆಲ್ಲರೂ ದಾನವರ ಸಹಾಯವನ್ನು ಪಡೆದು ದೇವದಾನವರು ಸೇರಿ ಸಮುದ್ರ ಮಥನವನ್ನು ಮಾಡ್ತಾರೆ. ಸಮುದ್ರ ಮಥನವನ್ನು ಮಾಡುವಂಥ ಸಮಯದಲ್ಲಿ ನಾನಾ ವಸ್ತುಗಳು ಸಮುದ್ರದಿಂದ ಹೊರಗೆ ಬರ್ತದೆ.
ಆಗ ಕೊನೆಯದಾಗಿ ಧನ್ವಂತರಿ ಅಮೃತ ಕಲಶವನ್ನು ಹಿಡ್ಕೊಂಡು ಮೇಲ್ ಬರ್ತಾರೆ. ಆ ಅಮೃತ ಕಲಶ ಬಂದದ್ದೇ ತಡ ದಾನವರು ಮತ್ತು ದೇವರಲ್ಲಿ ಹೆಚ್ಚು ನಮಗೆ ಬೇಕು ಅಂತ ಹೇಳಿ ಶುರುವಾಗ್ತದೆ. ದಾನವರು ನಾನಾ ರೀತಿಯಿಂದ ತೊಂದರೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಆಗ ಗರುಡ ದೇವರಿಗೆ ವಿಷ್ಣು ದೇವರು ಅಪ್ಪಣೆಯನ್ನು ಕೊಡ್ತಾರೆ. ಯಾಕಂದರೆ ಗರುಡ ದೇವರು ವೇಗವಾಗಿ ಹಾರುವಂಥ ಒಂದು ಬಲವನ್ನು ಪಡೆದಿರ್ತಾರೆ. ಆ ಗರುಡ ದೇವರು ಅಮೃತ ಕಲಶವನ್ನು ಕೈಯಲ್ಲಿ ಹಿಡಿದು ಹಾರಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಗರುಡ ದೇವರು ಅದನ್ನು ಎತ್ಕೊಂಡು ಹಾರಲಿಕ್ಕೆ ಶುರು ಮಾಡ್ತಾರೋ ಆಗ ದಾನವರು ಅವರಿಗೆ ಬೆನ್ನು ಹತ್ತಾರೆ. ಮಾಯದಿಂದ ಅವರನ್ನು ಬೆನ್ನು ಹತ್ತಿ ಗರುಡ ದೇವರಿಗೆ, ಆಗ ಗರುಡ ದೇವರು ಏನು ಮಾಡ್ತಾರೆ, 4 ಸ್ಥಾನಗಳಲ್ಲಿ ಆ ತಮ್ಮ ಅಮೃತ ಕಲಶವನ್ನು ಇಟ್ಟರು. ಮೊದಲನೇದಾಗಿ ಪ್ರಯಾಗದಲ್ಲಿ, ಎರಡನೇದು ಹರಿದ್ವಾರ, ಮೂರನೇದಲ್ಲಿ ನಾಸ್ಕ, ನಾಲ್ಕನೇದು ಉಜ್ಜಯಿನಿಯಲ್ಲಿ. ಈ 4 ಭಾಗದಲ್ಲಿ ಅಂದರೆ ಹಾರಬೇಕಾದ್ರೆ ಸ್ವಲ್ಪ ಇಟ್ಟು ವಿಶ್ರಾಂತಿಯನ್ನು ತೆಗೆದುಕೊಂಡು ಮತ್ತೆ ಅವರು ಹೋಗ್ತಿದ್ರು. ಈ ರೀತಿಯಾಗಿ ಆ ರೀತಿಯಾಗಿ ಗರುಡ ದೇವರು 4 ಕಡೆಯಲ್ಲಿ ಈ ಅಮೃತ ಕುಂಭವನ್ನು ಇಟ್ಟರಂತೆ. ಯಾವಾಗ ಅಮೃತ ಕುಂಭವನ್ನು ಇಟ್ಟಿದ್ರೋ ಎತ್ತಿ ತಗೊಂಡ್ಕೊಂಡು ಹೋಗ್ಬೇಕಾದ್ರೆ 4 ಹನಿಗಳು ಆಯಾ ಸ್ಥಳದಲ್ಲಿ ಬಿದ್ದು ಆ ನದಿಗಳಲ್ಲಿ ಬಿದ್ದಿದ್ರಿಂದ ಅಮೃತಕ್ಕೆ ಸಮಾನವಾಗ್ಯದ ಆ ನದಿ ನೀರು ಅಂತ ಹೇಳಿ. ಆದರೆ ಆ ಕುಂಭಮೇಳ ಇದೇ ಸಮಯದಲ್ಲಿ ಇಲ್ಲಿಯೇ ಆಗಬೇಕು ಅನ್ನೋದಕ್ಕೆ ಕೆಲವು ನಿಯಮಗಳವ, ಅದನ್ನು ಕೂಡ ತಿಳಿಸ್ತೀನಿ. ಯಾವಾಗ ಗುರುಗ್ರಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸೂರ್ಯದೇವರು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಆಗ ವಿಶೇಷ ಯೋಗ ನಮಗೆ ಪ್ರಾಪ್ತಿಯಾಗ್ತದೆ. ಅಂತಹ ಒಂದು ಯೋಗದಲ್ಲಿ ಮಾಘ ಮಾಸದಲ್ಲಿ ಮಕರ ಸಂಕ್ರಾಂತಿ, ಮೌನಿ ಅಮಾವಾಸ್ಯೆ, ವಸಂತ ಪಂಚಮಿ, ಪೌಷ್ಯ ಪೂರ್ಣಿಮಾ, ಅಚಲ ಸಪ್ತಮಿ, ಮಾಘಿ ಪೂರ್ಣಿಮಾ ಮತ್ತು ಮಹಾಶಿವರಾತ್ರಿ ಇವು ಅತ್ಯಂತ ಶ್ರೇಷ್ಠ ಅಂಥೇಳಿ ಒಳ್ಳೆಯ ಯೋಗಗಳು ಕೂಡಿ ಬರ್ತಾವ. ಇಂತಹ ಸಮಯದಲ್ಲಿ ಮಾಡಿದಂಥ ಸ್ನಾನ ದಾನಗಳಿಗೆ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಈ ಮಾಘ ಮಾಸದಲ್ಲಿ ಸೂರ್ಯದೇವರು ಮಕರ ರಾಶಿಯಲ್ಲಿದ್ದಾಗ ನಾವು ಎಷ್ಟೇ ಪ್ರಯತ್ನ ಪಟ್ಟಾದರೂ ಸಂಗಮದಲ್ಲಿ ಸ್ನಾನವನ್ನು ಮಾಡಬೇಕು. ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮ ಅಂಥೇಳಿ ಅತ್ಯಂತ ಪವಿತ್ರತೆಯನ್ನು ತಂದು ಕೊಡ್ತದಂಥ ಹೇಳಿ ಇಲ್ಲಿ ಈಗ ಈ ಮಾಘ ಮಾಸದಲ್ಲಿ ಈಗ ಪ್ರಯಾಗದಲ್ಲಿ ಕುಂಭಮೇಳ ನಡ್ತದ. ಇದು ಮಹಾಶಿವರಾತ್ರಿ 26ನೇ ತಾರೀಕುವರೆಗೂ ಈ ಕುಂಭಮೇಳ ನಡೀತಿರ್ತದೆ. ಈ ಸಮಯದಲ್ಲಿಯೇ ಹೋಗಿ ಅಲ್ಲಿ ಸ್ನಾನ ದಾನ ಮಾಡಿ ಬಂದರೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ಇನ್ನು ಎರಡನೆಯ ಕುಂಭಮೇಳ ಹರಿದ್ವಾರ. ಈ ಹರಿದ್ವಾರಕ್ಕೆ ನಿಯಮದ ಪ್ರಕಾರ ಗುರುಗ್ರಹ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಮೇಷರಾಶಿಯಲ್ಲಿ ಸೂರ್ಯದೇವರು ಪ್ರವೇಶವನ್ನು ಮಾಡಿದ ಮೇಲೆ ಹರಿದ್ವಾರದಲ್ಲಿ ಕುಂಭಮೇಳ ಯೋಗ ಪ್ರಾಪ್ತಿಯಾಗ್ತದೆ. ಆಗ ಹರಿದ್ವಾರ ಸಂಗಮದಲ್ಲಿ ಹೋಗಿ ಸ್ನಾನವನ್ನು ಮಾಡೋದ್ರಿಂದ ವಿಶೇಷವಾಗಿ ನಮಗೆ 100 ವಾಜಪೇಯ ಫಲ ಪ್ರಾಪ್ತಿಯಾಗ್ತದಂತ. ಇಡೀ ಭೂಮಂಡಲವನ್ನು ಲಕ್ಷ ಬಾರಿ ನಾವು ಸುತ್ತಿದಷ್ಟು ಪುಣ್ಯ ಪ್ರಾಪ್ತಿಯಾಗ್ತದೆ. ಇನ್ನು ಮೂರನೇದಾಗಿ ಸೂರ್ಯ ಚಂದ್ರನ ಮನೆಯಾದಂಥ ಕರ್ಕ ರಾಶಿಯನ್ನು ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಗುರುಗ್ರಹ ಸಿಂಹರಾಶಿಯಲ್ಲಿ ಸ್ಥಿತನಿದ್ದಾಗ ವಿಶೇಷವಾಗಿ ನಾಸಿಕದಲ್ಲಿ ನಮಗೆ ಕುಂಭಮೇಳ ಏರ್ಪಡ್ತದೆ. ಇದು ಕೂಡ ಅತ್ಯಂತ ವಿಶೇಷತೆಯನ್ನು ಅಂತ ಹೇಳ್ತೇವೆ. ಯಾಕಂದರೆ ಸೂರ್ಯದೇವರು ತನ್ನ ಸ್ವಂತ ರಾಶಿಯಾದಂಥ, ಅಂದರೆ ಸೂರ್ಯನ ಸ್ವಂತ ಮನೆಯಲ್ಲಿ ಗುರುಗ್ರಹ ಇರಬೇಕು, ಚಂದ್ರನ ಸ್ವಂತ ಮನೆಯಲ್ಲಿ ಸೂರ್ಯದೇವರು ಪ್ರವೇಶವನ್ನು ಮಾಡಿದಾಗ ನಾಸಿಕದಲ್ಲಿ ಕುಂಭಮೇಳ ಏರ್ಪಡ್ತದೆ. ಕೊನೆಯದಾಗಿ ಸೂರ್ಯ ತುಲಾರಾಶಿಯನ್ನು ಪ್ರವೇಶ ಮಾಡಿದಾಗ ಗುರುಗ್ರಹ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಿದ್ದರೆ ಅದು ಕೂಡ ಬಹಳನೇ ಶುಭ ಅಂತ ಅನಿಸ್ಕೊಳ್ತದೆ. ಆ ಸಮಯದಲ್ಲಿ ಉಜ್ಜಯಿನಿಯಲ್ಲಿ ಕುಂಭಮೇಳ ಏರ್ಪಡ್ತದೆ. ಈ ನಾಲ್ಕೂ ಸ್ಥಾನಗಳಲ್ಲಿ ಆಯಾ ಗ್ರಹಗಳು ಅದೇ ರೀತಿ ಇದ್ದಾಗ ಮಾತ್ರ ಇವೆಲ್ಲವೂ ಯೋಗಗಳು ಕೂಡಿ ಬರ್ತದೆ ಅಂತ ಹೇಳ್ತೇವೆ. ಈ ಯೋಗಗಳು ಕೂಡಿ ಬರಲಿಕ್ಕೆ ನಮಗೆ 12 ವರ್ಷಗಳು ಬೇಕಾಗ್ತದೆ. ಈ 12 ವರ್ಷಕ್ಕೊಮ್ಮೆ ಆಗುವಂಥ ಈ ಕುಂಭಮೇಳಗಳಿಗೆ ಬಹಳನೇ ಮಹತ್ವದ. ಈ ಕುಂಭಮೇಳದಲ್ಲಿ ವಿಶೇಷವಾಗಿ ಸಾಧು ಸಂತುಗಳಿಗೆ, ನಾಗಾ ಸಾಧುಗಳಿಗಂತೂ ಬಹಳನೇ ವಿಶೇಷತೆಯನ್ನು ಪಡೆದದ. ಅದಕ್ಕಾಗಿ ಜನರು ಈ ನಾಗಾ ಸಾಧುಗಳ ದರ್ಶನಕ್ಕೂ ಕೂಡ ಹೋಗ್ತಾರೆ. ದೇವಾನ್ ದೇವತೆಗಳು ಈ ಸಮಯದಲ್ಲಿ ಬಂದು ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡ್ತಾರೆ ಅಂಥೇಳಿ ಪುರಾಣದಲ್ಲಿ ಉಲ್ಲೇಖ ಅದ. ಅದಕ್ಕಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗನೆ ಎದ್ದು ನದಿಯಲ್ಲಿ ಹೋಗಿ, ಅಂದರೆ ಈ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಸ್ನಾನವನ್ನು ಮಾಡಿದಾಗ ಅಲ್ಲಿ ಬರುವಂಥ ದೇವತಾ ದರ್ಶನ, ಗುರುಗಳ ದರ್ಶನ ಆಗ್ತದ ಅಂಥೇಳಿ, ಅದರಿಂದ ನಮ್ಮ ಪೂರ್ವಜನ್ಮದ ಅರ್ಚಿತ ಕರ್ಮಗಳೆಲ್ಲವೂ ಹೋಗ್ತದ, ಕಳೆದು ಹೋಗ್ತದ. ಅದ್ರ ಜೊತೆಗೆ ಗುರುಗ್ರಹ ಅನುಗ್ರಹ ಬೇಕಾಗ್ತದ ಮನುಷ್ಯನಿಗೆ. ನಮ್ಮ ಎಲ್ಲ ಸಂಕಷ್ಟಗಳಿಂದ ದೂರಾಗಿ ಗುರುಗ್ರಹ ಅನುಗ್ರಹ ಆಗ್ತದ, ಸೂರ್ಯದೇವರ ಕೃಪಾ ದೃಷ್ಟಿ ದೊರೀತದ. ಅದಕ್ಕಾಗಿ ಈ ಕುಂಭಮೇಳಕ್ಕೆ ಬಹಳನೇ ಮಹತ್ವದ. ಈ ಕುಂಭಮೇಳಕ್ಕೆ ಹೋಗಿ ನಾವು ಸ್ನಾನವನ್ನು ಮಾಡಬೇಕಾದ್ರೆ ಅದರದ್ದೇ ಆದ ಕೆಲವೊಂದು ನಿಯಮಗಳನ್ನು ಪಾಲಿಸ್ಬೇಕಾಗ್ತದೆ. ಅಲ್ಲಿ ಏನೇನು ತಯಾರಿ ಮಾಡ್ಕೊಂಡು ಹೋಗಬೇಕು, ಯಾವ ರೀತಿ ಹೋಗಬೇಕು, ಈ ರೀತಿ ಸ್ನಾನ ಮಾಡೋಕ್ಕಿಂತ ಯಾವ ರೀತಿ ಸ್ನಾನ ಮಾಡೋದಕ್ಕಿಂತ ಮುಂಚೆ ನಾವು ಯಾವ ರೀತಿ ಆ ನದಿಗಳಿಗೆ ಪೂಜೆಯನ್ನು ಮಾಡಬೇಕು, ಇದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ನಾನು ಬಾಗಿಣ ಆಗಿರ್ಬೋದು, ಆ ನದಿಗೆ ನೀವು ಏನು ಅರ್ಪಣೆಯನ್ನು ಮಾಡಬೇಕು, ಅದನ್ನೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.